ನಮಸ್ತೆ ಸ್ನೇಹಿತರೆ. ನಮಸ್ತೆ ಶರಣ್ಯೇ ಶಿವಸಾಸುರೂಪೆ, ನಮಸ್ತೆ ಜಗದೈಕೆ ವಿಶ್ವರೂಪೆ, ನಮಸ್ತೆ ಭಗದಂದ ಪಾವರಮದೆ, ನಮಸ್ತೆ ಭಗದ್ವಾರಿಣಿ ತಾಯಿ ಮಂಗಳೇ. ಅನದಸ್ಯ ದಿನಸ್ಯ ತೃಷತರಸ್ಯ ಭಯತಶ್ಯಸ್ಯ ಭೀತಸ್ಯ ಬದ್ಧಸ್ಯ ಭೂಲೋಕ ತ್ವಮಾಕತೆ ದೇಶಿ ನಿಸ್ತರಾತಾತಿ ನಮಸ್ತೆ ಭಗದ್ವಾರಿಣಿ ತಾಯಿ ಮಂಗಳೇ. ಸ್ನೇಹಿತರೆ, ಒಂಬತ್ತು ಶುಕ್ರವಾರ ನಿಂಬೆಹಣ್ಣಿನ ದೀಪದಿಂದ ದೇವಿಗೆ ಆರತಿಯನ್ನು ಮಾಡಿ ನೋಡಿ. ನಂತರ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆ ಅಷ್ಟಿಷ್ಟಲ್ಲ, ನಿಮಗೆ ಅದೃಷ್ಟ ಒಲಿದು ಬರುವುದು. ತಾಯಿ ನಿಮ್ಮ ಭಕ್ತಿಗೆ ಒಲಿದು ನಿಮ್ಮ ಇಷ್ಟಾರ್ಥವೆಲ್ಲ ಸಿದ್ಧಿಸುವಂತೆ ವರ ನೀಡುತ್ತಾರೆ. ನಿಮಗೆ ಸಕಲ ಸಂಪತ್ತು ಧನಧಾನ್ಯ ಪ್ರಾಪ್ತಿಯಾಗುವುದು. ನೀವು ಪ್ರತಿ ಶುಕ್ರವಾರ ನಿಂಬೆಹಣ್ಣಿನ ದೀಪದಿಂದ ಆರತಿಯನ್ನು ದೇವಿಗೆ ಮಾಡಿದರೆ ಇನ್ನೂ ಒಳ್ಳೆಯದಾಗುವುದು. ತಾಯಿ ಆರೋಗ್ಯ ಭಾಗ್ಯವನ್ನು ಸಹ ಕರುಣಿಸುತ್ತಾರೆ. ನಿಂಬೆ ಹಣ್ಣಿನ ದೀಪವನ್ನು ಹಚ್ಚುವ ಸಮಯದಲ್ಲಿ ಈ ಶ್ಲೋಕವನ್ನು ಪಠಿಸಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಮೇ ಹರತೋ ಪಾಪಂ ದೀಪಜ್ಯೋತಿರ್ನಮೋಸ್ತುತೆ. ನಿಂಬೆ ದೀಪದ ರಾಹುಕಾಲದ ವಿಧಾನ ಮತ್ತು ಅದನ್ನು ಕಟ್ ಮಾಡುವ ಸಮಯ ಮತ್ತು ಜ್ಯೂಸ್ನೊಂದಿಗೆ ಏನು ಮಾಡಬೇಕು ಎಲ್ಲವನ್ನೂ ತಿಳಿಯೋಣ ಬನ್ನಿ. ಜಾತಕ ಸಂಬಂಧಿತ ಸಮಸ್ಯೆಗಳು, ಮನೆ ಅಥವಾ ಅಂಗಡಿಯಲ್ಲಿ ಎದುರಾಗುವ ಸಮಸ್ಯೆಗಳು, ಸಂಬಂಧದ ಸಮಸ್ಯೆಗಳು ಮತ್ತು ಪ್ರಯಾಣದ ಸಮಯದಲ್ಲಿ ತೊಂದರೆಗಳನ್ನು ನಿವಾರಿಸಲು ನಿಂಬೆ ದೀಪವನ್ನು ನೀಡಲಾಗುತ್ತದೆ. ದೀಪವನ್ನು ಬೆಳಗಿಸಲು ಗಾಢ ಬಣ್ಣದ ಎಣ್ಣೆಯನ್ನು ಬಳಸಬೇಕು. ಪ್ರತಿಯೊಂದು ದೀಪಕ್ಕೂ ಒಂದು ಬತ್ತಿ ಇರಬೇಕು. ಒಟ್ಟು ಐದು ಅಥವಾ ಏಳು ಏಳರ ಗುಣಕಗಳನ್ನು ಬೆಳಗಿಸಬೇಕು. ನಿಂಬೆ ಹಣ್ಣನ್ನು ರಾಹುಕಾಲದಲ್ಲಿ ಕತ್ತರಿಸಬೇಕು. ನಿಂಬೆ ಹಣ್ಣನ್ನು ಕತ್ತರಿಸುವವರು ಕಡು ಅಥವಾ ಕಡು ನೀಲಿ ಬಣ್ಣದ ಉಡುಪನ್ನು ಧರಿಸಬೇಕು. ರಸವನ್ನು ಸಂಗ್ರಹಿಸಿ ನೀರಿನಿಂದ ದುರ್ಬಲಗೊಳಿಸಬೇಕು ಮತ್ತು ಮರದ ಕೆಳಗೆ, ವಿಶೇಷವಾಗಿ ಬೇವಿನ ಮರದ ಕೆಳಗೆ ಅಥವಾ ಗಾಢ ಬಣ್ಣದ ಹೂಗಳನ್ನು ಹೊಂದಿರುವ ಕುಂಡದಲ್ಲಿ ಸುರಿಯಬೇಕು.
ಪೂಜೆಯ ನಂತರ ಒಮ್ಮೆ ದೀಪ ಆರಿತು. ನಿಂಬೆ ದೀಪಗಳನ್ನು ಉತ್ತರ ಭಾಗದಲ್ಲಿ ವಿಲೇವಾರಿ ಮಾಡಬೇಕು. ಸಣ್ಣ ಗುಂಡಿ ತೋಡಿ ಅದರೊಳಗೆ ನಿಂಬೆ ಹಣ್ಣನ್ನು ಹಾಕಿ ಮಣ್ಣಿನಿಂದ ಮುಚ್ಚಬೇಕು. ಅದರ ಮೇಲೆ ಕಪ್ಪು ಗ್ರಾನೈಟ್ ಕಲ್ಲನ್ನು ಇಡಬೇಕು. ನಿಮ್ಮ ಇಷ್ಟಾರ್ಥವೆಲ್ಲ ಸಿದ್ಧಿಯಾಗಲಿ ಎಂದು ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.